ಮೊಸರು ಬದನೆ ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಎರಡು ಬದನೆಕಾಯಿನ ಹೆಂಚು ಮೇಲೆ ಇಟ್ಬಿಟ್ಟು ಒಂದು ನಾಲ್ಕೈದು ಹಸಿಮೆಣಸಿನ್ಕಾಯಿ ಇಟ್ಟು ನೀಟಾಗಿ ಮುಚ್ಚಿಟ್ಟು ಹೀಗೆ ಬೇಯಿಸ್ಕೊಳ್ಳಿ. ಅದು ಸ್ವಲ್ಪ ಬೆಂದ ಮೇಲೆ ತಣ್ಣಗಾದ ಮೇಲೆ ಅದನ್ನು ಸಿಪ್ಪೆ ತೆಗೆದಿಟ್ಕೋಬೇಕು. ಈಗ ಬದನೆಕಾಯಿ ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ ಹೆಂಚು ಮೇಲೆ. ಇದನ್ನು ತಟ್ಟೆಗೆ ತೆಗೆದಿಟ್ಕೊಂಡು ತಣ್ಣಗಾಗಕ್ಕೆ ಬಿಟ್ಟು ಸಿಪ್ಪೆ ತೆಕ್ಕೋಬೇಕು. ಈಗ ಮಿಕ್ಸಿ ಜಾರ್ಗೆ ಒಂದು ಏಳೆಂಟು ಬೆಳ್ಳುಳ್ಳಿ ಸುಲಿದಿಟ್ಟು ಹಾಕ್ಕೋಬೇಕು. ನಾವು ಸುಟ್ಟಿರೋದು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದಿಷ್ಟು ಸ್ವಲ್ಪನೇ ನೀರು ಹಾಕ್ಕೊಂಡು ರುಬ್ಕೋಬೇಕು. ಈಗ ತರ್ತರಿಯಾಗಿ ರುಬ್ಕೊಂಡಿರೋದಕ್ಕೆ ಬದನೆಕಾಯಿ, ಬೇಯಿಸಿರೋ ಬದನೆಕಾಯಿ ಹಾಕಿ ಸುಮ್ಮನೆ ಒಂದು ಸೆಕೆಂಡು ಆಡಿಸಿದ್ರೆ ಹಾಕು ಸಾಕು. ಬದನೆಕಾಯಿ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಈಗ ಒಂದು ಅರ್ಧ ಕಪ್ಪಷ್ಟು ಮೊಸರು ಹಾಕಿ ಕಲಿಸ್ಕೊಂಡ್ರೆ ಮೊಸರು ಬದನೆ ಚಟ್ನಿ ರೆಡಿ. ರುಚಿಯಾಗಿರೋ ಮೊಸರು ಬದನೆ ಚಟ್ನಿ ರೆಡಿ.